ಸರ್, ಇವತ್ತು ಬಂದಿರತಕ್ಕಂಥ ನನ್ನ ಎಲ್ಲ ಒಕ್ಕಲೆ ಕುಲ ಬಾಂಧವರಿಗೆ ನಮಸ್ಕರಿಸ್ತಾ, ನಾಡಪ್ರಭು ಕೆಂಪೇಗೌಡರನ್ನ ಸ್ಮರಿಸ್ತಾ, ಇವತ್ತೇನು ಮಿಸ್ಟರ್ ಜಮೀರ್ ಅಹಮದ್ ಖಾನ್, ಇವತ್ತೇನು ದೇವೇಗೌಡರು ದರಿದ್ರ ನಾಡದ ರ್ಯಾಲಿ ಮಾಡಲಿಲ್ಲ ಅಂತ ಅಂದಿದ್ರೆ, ದೇವೇಗೌಡರು ನಿಮ್ಮ ನೆರಳು ನಿಮ್ಮಲ್ಲಿ ಇಲ್ಲ ಅಂತಂದಿದ್ರೆ, ದೇವೇಗೌಡರ ಕೃಪಾ ಕಟಾಕ್ಷ ನಿಮ್ಮಲ್ಲಿ ಇಲ್ಲ ಅಂತ ಅಂದಿದ್ರೆ, ನೀವು MLA ಕಾಯ್ತಿರ್ಲಿಲ್ಲ, ಇವತ್ತು ಮಿನಿಸ್ಟರ್ ಕಾಯ್ತಿರ್ಲಿಲ್ಲ. ದೇವೇಗೌಡರ ವಂಶದ ಕುಡಿ, ಎರಡು ಬಾರಿ ಮುಖ್ಯಮಂತ್ರಿ ಆದಂಥ ಕುಮಾರಣ್ಣ, ಇವತ್ತಿನ ಕೇಂದ್ರ ಸಚಿವರಾದಂಥ ಅವರು, ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮದ ವಿರುದ್ಧ ನೀವು ಕರಿಯ ಕುಮಾರಸ್ವಾಮಿ ಅಂತ ಕರಿತೀರಾ? ನಿಮಗೆ ಬೇಕಾದ್ರೆ ನಾವು ಕಪ್ಪೆರಾಯ, ಜಮೀರ್ ಅಹಮದ್ ಖಾನ್ ಅಂತ ಕರಿಬೋದು, ಆದರೆ ನಾವು ಅಂಥ ಸಂಸ್ಕೃತಿಯಿಂದ ಬೆಳೆದು ಬಂದಿರ್ತಕ್ಕಂಥವ್ರಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಏನಂತ ಹೇಳಿದ್ಯಾ? ಏ ಕುಮಾರಸ್ವಾಮಿ, ಒಂದೊಂದು ರೂಪಾಯಿಗೆ ನಿಮ್ಮನ್ನೆಲ್ಲ ಖರೀದಿ ಮಾಡ್ತೀನಿ, ನಿಮ್ಮ ಕಾಂದನ್ನೇ ಖರೀದಿ ಮಾಡ್ತೀನಿ ಅಂತ ಹೇಳಿದ್ಯಾ? ಇನ್ನಂಥ 100 ಜನ, ಲಕ್ಷ ಜನ ಜಮೀರ್ ಅಹಮದ್ ಖಾನ್ ಬಂದರೂ ಕೂಡ ದೇವೇಗೌಡರು ಒಂದೇ ಒಂದು ನೆರಳು ಕೂಡ ನೀನು ಖರೀದಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಹಿಂದೂ ಮುಸಲ್ಮಾನರು ಭಾವೈಕ್ಯತೆಯಿಂದ ಬದುಕಿದ್ದಾರೆ ನೆಲಮಂಗಲ ತಾಲೂಕಲ್ಲಿ, ರಾಜ್ಯದಲ್ಲಿ. ನೀನು ಅಲ್ಲೋಲ ಕಲ್ಲೋಲ ಮಾಡಬೇಕು ಅಂತ ಹೊರಟಿದ್ಯಾ? ಕುಮಾರಣ್ಣ ಈ ರಾಜ್ಯದ ಒಂದು ವ್ಯಕ್ತಿ ಅಲ್ಲ, ದೇಶದ ಶಕ್ತಿ ಅಂತಕ್ಕಂಥದ್ದು ನರೇಂದ್ರ ಮೋದಿಜಿ ಅವರು ಹೇಳಿದರೆ, ಕೇಂದ್ರ ಸಚಿವರಾಗೂ ಕೂಡ ಪ್ರೂವ್ ಮಾಡಿದ್ದಾರೆ. ಇದು ಹೇಳ್ತಾ ನನ್ನ ಬಂದಿರ್ತಕ್ಕಂಥ ಎಲ್ಲ ನಾವು ಒಕ್ಕಲಿಗ ಕ್ಲಬನ್ನು ನಮಸ್ಕರಿಸ್ತಾ, ಜೈ ಹಿಂದ್.